Praise the Lord. Greetings to all in the name of our Lord and Savior Jesus Christ. Today's Bible verse, Genesis chapter 9, verse 26. Give praise to the Lord, the God of Shem. Canaan will be the slave of Shem. ಆದಿಕಾಂಡ 9ನೇ ಅಧ್ಯಾಯ 26ನೇ ವಚನ. ಶೇಮನ ದೇವರಾದ ಯೆಹೋವನಿಗೆ ಸ್ತೋತ್ರವಾಗಲಿ, ಕಾನಾನನು ಅವನಿಗೆ ದಾಸನಾಗಲಿ. ಈ ದಿನದ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಒಂದೇ ಒಂದು ವಾಕ್ಯದಲ್ಲಿ ಆಶೀರ್ವಾದವೂ ಕೂಡ ಇದೆ ಮತ್ತು ಶಾಪವೂ ಕೂಡ ಕೊಡಲ್ಪಟ್ಟಿದೆ ಪ್ರಿಯರೇ. ಶೇಮನು ಆಶೀರ್ವಾದವನ್ನು ಪಡೆದುಕೊಂಡನು, ಆದರೆ ಕಾನಾನನು ಶಾಪಗ್ರಸ್ತನಾದನು. ಈ ಕಾನಾನನು ಯಾರೆಂದರೆ ನೋಹನ ಮಗನಾದ ಹಾಮನ ಮಗನು. ನೋಹನಿಗೆ ಮೂವರು ಮಕ್ಕಳು, ಶೇಮ್, ಹಾಮ್, ಯೆಫೆತ್ ಎಂಬುದಾಗಿ. ಈ ಮೂವರಲ್ಲಿ ಇಬ್ಬರು ಆಶೀರ್ವಾದವನ್ನು ಪಡೆದುಕೊಂಡರು, ಒಬ್ಬನು ಶಾಪವನ್ನು ಪಡೆದುಕೊಂಡನು. ಯಾಕೆ ಒಂದೇ ತಂದೆಯ ಮಕ್ಕಳಿಗೆ ಒಬ್ಬರಿಗೆ ಆಶೀರ್ವಾದ ಒಬ್ಬರಿಗೆ ಶಾಪ ಬಂತು ಎಂಬುದಾಗಿ ನಾವು ನೋಡುವುದಾದರೆ, ಈ 9ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನೋಹನು ದ್ರಾಕ್ಷಾರಸವನ್ನು ಕುಡಿದು ಅಮಲೇರಿದವನಾಗಿ ಗುಡಾರದಲ್ಲಿ ಬೆತ್ತಲೆಯಾಗಿ ಮಲಗಿದ್ದನು ಎಂಬುದಾಗಿ. ಅದನ್ನು ನೋಡಿದಾಗ ಯಾರು ನೋಡಿದರು? ಈ ಕಾನಾನನ ತಂದೆ ಹಾಮನು ನೋಡಿದನು. ಇವನು ಇನ್ನುಳಿದ ಸಹೋದರರಿಗೆ ತಿಳಿಸುತ್ತಾನೆ. ಆದರೆ ಆ ಸಹೋದರರು ಹಿಂದಿನಿಂದ ಬಂದು ತಂದೆಯ ಮಾನವನ್ನು ಮುಚ್ಚಿದರು. ಇಲ್ಲಿ ನಾವು ನೋಡುತ್ತೇವೆ, ಹಾಮನು ಈ ವಿಷಯವನ್ನು ತಿಳಿದುಕೊಂಡು ಇತರರಿಗೆ ಹೇಳಿದನು. ಆದರೆ ಇತರ ಸಹೋದರರು ಅದನ್ನ ಕೇಳಿಸಿಕೊಂಡು ಅದನ್ನ ಮುಚ್ಚಿಬಿಟ್ಟರು. ಅಂದರೆ ಇತರರ ಕೊರತೆಗಳನ್ನ ಮುಚ್ಚಿಬಿಟ್ಟರು. ಇಲ್ಲಿ ಹಾಮನು ಮಾಡಿರುವ ತಪ್ಪೇನೆಂದರೆ, ತಾನು ನೋಡಿದ್ದು ಅಥವಾ ತಾನು ಕೇಳಿಸಿಕೊಂಡಿದ್ದು ಇತರರ ತಪ್ಪನ್ನ ಮತ್ತೆ ಅದನ್ನು ಸಾರುತ್ತಾ ಹೋದನು, ಇತರರಿಗೆ ಹೇಳಿದನು, ಅಷ್ಟಕ್ಕೆ ಮುಚ್ಚಿಬಿಡಲಿಲ್ಲ. ದೇವರ ಪ್ರೀತಿ ಯಾರಲ್ಲಿರುತ್ತದೋ ಅವರು ಎಲ್ಲವನ್ನು ಅಡಗಿಸಿಕೊಳ್ಳುತ್ತಾರೆ. ಇಲ್ಲಿ ಇವನು ತನ್ನ ತಂದೆಯ ತಪ್ಪನ್ನ ಎತ್ತಿ ತೋರಿಸಿದ್ದರಿಂದ, ಇತರರಿಗೆ ಹೇಳಿದ್ದರಿಂದ ಅವನ ಜೀವಿತದಲ್ಲಿ, ಅವನ ಮಕ್ಕಳ ಜೀವಿತದಲ್ಲಿ ಶಾಪ ಬಂತು ಎಂಬುದಾಗಿ ಸತ್ಯವೇದ ನಮಗೆ ತಿಳಿಸುತ್ತದೆ ಪ್ರಿಯರೇ. ಆದುದರಿಂದ ನಾವು ಇತರರ ತಪ್ಪುಗಳನ್ನ ಎಣಿಸಬಾರದು. ನಾವು ಬೇರೆಯವರ ತಪ್ಪುಗಳನ್ನು ನೋಡುವಾಗ ನಮ್ಮ ಆಲೋಚನೆಗಳು ಎಂತೆಂಥದ್ದೋ ಆಲೋಚನೆಗಳು ಬರುತ್ತವೆ. ಕೆಲವರು ಅದನ್ನೇ ಮಾಡ್ತಾ ಇರ್ತಾರೆ, ಬೇರೆಯವರಲ್ಲಿ ತಪ್ಪನ್ನು ಹುಡುಕುವುದೇ ಅವರ ಕೆಲಸವಾಗಿರುತ್ತದೆ. ಆ ತಪ್ಪು ಏನಾದ್ರೂ ಒಂದು ವೇಳೆ ಸಿಕ್ಕಿತೆಂದರೆ ಅದನ್ನ ಎಲ್ಲಾ ಜನರಿಗೆ ಸಾರಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಹೀಗೆ ಮಾಡುವುದಾದರೆ ಅವರು ತಾವಾಗಿ ತಾವೇ ಶಾಪವನ್ನು ತಂದುಕೊಳ್ಳುತ್ತಾರೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನಿಮ್ಮನ್ನು ನೀವು ಕ್ರಿಸ್ತನ ದೈವಿಕ ಪ್ರೀತಿಯಿಂದ ತುಂಬಿಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿರಿ. ಬೇರೆಯವರ ಕೊರತೆಗಳನ್ನು ಎತ್ತಿ ಆಡಬೇಡಿರಿ. ಆದಷ್ಟು ಅವುಗಳನ್ನು ಮುಚ್ಚಿ ಹಾಕುವಂತಹ ಒಳ್ಳೆ ಮನಸ್ಸನ್ನು ನೀವು ಪಡೆದುಕೊಳ್ಳಿರಿ. ಒಂದು ವೇಳೆ ನೀವು ಹಾಗೆ ಮಾಡದೆ ಹೋದರೆ, ಇತರರ ತಪ್ಪನ್ನು ಎಣಿಸುವುದಾದರೆ ನೀವು ಕೂಡ ಈ ಕಾನಾನನ ಹಾಗೆ ಶಾಪವನ್ನು ತಂದುಕೊಳ್ಳುತ್ತೀರಿ. ನೀವಷ್ಟೇ ಅಲ್ಲದೆ ನಿಮ್ಮ ಸಂತತಿ ಸಂತಾನದವರಿಗೆಲ್ಲ ಶಾಪ ಹಿಂಬಾಲಿಸುವಂಥದ್ದಾಗಿದೆ. ಈ ಕಾನಾನನ ಸಂತತಿಯವರೇ ಇಂದಿಗೂ ಕೂಡ ಆಫ್ರಿಕಾ ಖಂಡದಲ್ಲಿ ಶಾಪಗ್ರಸ್ತರಾಗಿ, ಗುಲಾಮರಾಗಿ, ಅನಾಗರಿಕರಾಗಿ, ಹಿಂದುಳಿದ ಜನಾಂಗದವರಾಗಿ ಜೀವಿಸ್ತಾ ಇದ್ದಾರೆ. ಆದುದರಿಂದ ಇಂದೇ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಇತರರ ತಪ್ಪುಗಳನ್ನು, ಇತರರ ದೋಷಗಳನ್ನು ಎಣಿಸುತ್ತಾ ಇರುವುದಾದರೆ ನಾವು ಶಾಪಕ್ಕೆ ಗುರಿಯಾಗುತ್ತೇವೆ. ಇನ್ನು ಮುಂದೆ ಹಾಗೆ ಮಾಡುವುದು ಬೇಡ. ಇತರರ ತಪ್ಪುಗಳನ್ನು ಎಣಿಸದೆ, ಇತರರ ಕುರಿತು ದೂರುಗಳನ್ನು ಹೇಳದೆ ನಾವು ಯಾವಾಗಲೂ ಕ್ರಿಸ್ತನ ಮಾತುಗಳನ್ನು ಆಡುವಂಥವರಾಗಿರೋಣ. ಬೇರೆಯವರನ್ನ ದೂಷಿಸುವಂಥ ಮಾತುಗಳನ್ನು ನಾವು ಆಡುತ್ತೇವೆ ಅಂದರೆ ಅದೇ ಸಮಯದಲ್ಲಿ ನಾವು ಹಿಂಜಾರಿ ಹೋಗುವಂಥವರಾಗಿದ್ದೇವೆ. ಇದನ್ನು ನಾವು ತಿಳಿದುಕೊಳ್ಳೋಣ. ಇಂದೇ ಮಾನಸಾಂತರ ಪಡೋಣ, ಕ್ರಿಸ್ತನ ಕಡೆಗೆ ತಿರುಗಿಕೊಳ್ಳೋಣ. ನೋಹನ ಮಕ್ಕಳಾದ ಶೇಮ್ ಯೆಫೆತರ ಹಾಗೆ ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ಕ್ರಿಸ್ತನ ಕಡೆಗೆ ತಿರುಗಿಕೊಳ್ಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಸಲ್ಲಿಸುತ್ತೇವೆ ಸ್ವಾಮಿ. ನೀವು ನಮ್ಮನ್ನು ಆಶೀರ್ವದಿಸಿದ್ದೀರಿ ದೇವ, ಅದಕ್ಕಾಗಿ ಸ್ತೋತ್ರ. ಇಂದು ನಿಮ್ಮ ವಾಕ್ಯದ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತನಾಡಿದ್ದೀರಿ ದೇವ. ಶೇಮನ ಸಂತಾನದವರಿಗೆ ಆಶೀರ್ವಾದ, ಕಾನಾನನ ಸಂತಾನದವರಿಗೆ ಶಾಪ ಉಂಟಾಯಿತು ಎನ್ನುವಂಥ ವಾಕ್ಯವನ್ನ ಇಂದು ನಮಗೆ ತಿಳಿಸಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಇತರರ ತಪ್ಪು ದೋಷಗಳನ್ನು ಎಣಿಸಿದರೆ ನಾವು ಪಾಪಿಗಳಾಗುತ್ತೇವೆ ದೇವ, ನಾವು ಶಾಪವನ್ನು ತಂದುಕೊಳ್ಳುತ್ತೇವೆ ದೇವ. ಈ ವಾಕ್ಯವನ್ನು ಕಲಿಸಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ ತಂದೆಯೇ, ಇನ್ನು ಮುಂದೆ ಇತರರ ತಪ್ಪು ದೋಷಗಳನ್ನು ಎಣಿಸದಂತೆ ನಾವು ನಿನ್ನ ಮಕ್ಕಳಾಗಿ ಜೀವಿಸಲಿಕ್ಕಾಗುವಂತೆ, ಇತರರ ತಪ್ಪುಗಳನ್ನು ಕ್ಷಮಿಸಲಿಕ್ಕಾಗುವಂತೆ ಅಂಥ ಒಂದು ಗುಣವನ್ನು ನಮಗೆ ಕಲಿಸಿಕೊಡು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು. ಅವರ ಜೀವಿತದಲ್ಲಿ ಇರುವ ಕೊರತೆಗಳೆಲ್ಲವನ್ನ ನೀಗಿಸಿ ಎಲ್ಲ ಆಶೀರ್ವಾದಗಳನ್ನು ಕೊಡು ಸ್ವಾಮಿ. ಒಂದು ವೇಳೆ ಇವರ ಕುಟುಂಬದವರು, ಇವರ ಸಂತಾನದವರು ಶಾಪವನ್ನು ಹೊತ್ತು ಬರುತ್ತಾ ಇರುವುದಾದರೆ ದೇವ, ಆ ಶಾಪವನ್ನು ನೀನು ಶಿಲುಬೆ ಮೇಲೆ ಮುರಿದು ಹಾಕಿದ್ಯಲ್ಲ ದೇವರೇ, ಅದಕ್ಕಾಗಿ ಸ್ತೋತ್ರ. ಇಂದು ಇವರ ಕುಟುಂಬದ ಮೇಲಿರುವ ಶಾಪವನ್ನು ಕೂಡ ಮುರಿದು ಹಾಕು ಎಂಬುದಾಗಿ ದೀನತೆಯಿಂದ ನಿನ್ನ ಪಾದದ ಬಳಿ ಬಂದು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ನಮ್ಮೆಲ್ಲರ ಕೂಗನ್ನು ಕೇಳಿ ನಮ್ಮ ಕುಟುಂಬಗಳ ಮೇಲಿರುವ ಶಾಪಗಳೆಲ್ಲವನ್ನು ಮುರಿದು ಹಾಕಿ ಇಂದಿನಿಂದ ಆಶೀರ್ವಾದವು ಕೃಪೆಯು ನಮ್ಮನ್ನು ಹಿಂಬಾಲಿಸಲಿಕ್ಕೆ ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.